ದುಡ್ಡು ಕೊಟ್ಟು ಈ ತಗೊಂಡೋಗ ತಗೊಂಡೋಗ ಇಲ್ಲ ತಗೊಂಡೋಗ ಆತದ ಹೆಂಗೆ?
ನಿಮ್ಮವನಣ್ಣ
ಹಾಂ,
ಯಾವರವು?
ನಾವು ತುರುವೇಕೆರೆ ತಾಲೂಕು,
ತುರುವೇಕೆರೆ ತಾಲೂಕು ಯಾವರು?
ದಬ್ಬಘಟ್ಟ ಹೋಬ್ಳಿ,
ಹಾಂ, ದಬ್ಬೆಗೋಟ ಹೋಬಳಿ, ಅರೆ ಮಲ್ಲೇನಹಳ್ಳಿ, ಗೊಲ್ರಟ್ಟಿ.
ಅರೆಮಲನಹಳ್ಳಿ, ಗೊಲ್ರಟ್ಟಿ.
ಏನು ಹೇಳಿದ್ರ
ಇವು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಕಟ್ಸೋವರಿಗಳು?
ಕಡ್ಸು.
ಎಪ್ಪತ್ತೈದು.
ಹಾಂ
ಇವು ನಿಮ್ಮವ?
ಹಾಂ, ಅದು ನಮ್ಮದೇ ಒಂಟಿ.
ಅವಕ್ಕೆ ಏನು ಹೇಳಿದ್ರ?
ಇದು ಇಪ್ಪತ್ತೆಂಟುವರೆ ಹೇಳ್ತಾ ಇದ್ದೀನಿ.
ಇಪ್ಪತ್ತೆಂಟುವರೆ. ಆ ಕಡೆವು
ಹ್ಞೂ, ಆ ಕಡೆ ಐವತ್ತೈದು ಹೇಳ್ತಾ ಇದ್ದೀವಿ.
ಐವತ್ತೈದು.
ಹಾಂ,
ಅರೆ ಮಲ್ಲೇನಹಳ್ಳಿ.
ಅರೆಮಲ್ನಹಳ್ಳಿ, ತುರುವೇಕೆರೆ ತಾಲೂಕು, ದಬ್ಬಘಟ್ಟ ಹೋಬ್ಳಿ.
ಹಾಂ ಹಾಂ. ನಿಮ್ಮ ಹೆಸರು?
ರವೀಶ್.
ರವೀಶ್.
ಹಾಂ,
ಯಾವಾಗಲೂ ಮನೆ ಮುಂದೆ ಕರುಗಳು ಇರ್ತವೆ.
ಮನೆ ಮುಂದೆ ಇದ್ದೇ ಇರ್ತದೆ ಸರ್ ಯಾವಾಗಲೂ, ತಾತ ಕಾಲದಿಂದಲೂ.
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಏ ಸಾ, ಸಿದ್ಧಗಂಗೆಗೆ ಹೋಗ್ತೀವಿ, ಪುರ, ಬೂಕ, ಸುಗ್ನಹಳ್ಳಿ ಇಲ್ಲೆಲ್ಲ ಮಾಡ್ತೀವಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ? ಹಾಂ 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 ಹಾಂ. ನಿಮ್ಮ ಹೆಸರು?
ರವೀಶು.
ರವೀಶ್. ನಿಮ್ಮ ಫೋನ್ ನಂಬರ್ ಹೇಳಿ.
Nine one nine nine one nine four double two double seven three five.
ಹಾಂ ಹಾಂ. ಈ ವರ್ಷ ಜಾತ್ರೆ ಫುಲ್ಲಾಗಿ ಸೇರ್ಬೋದು ಅನಿಸ್ತಾ?
ಇನ್ನು ಸೇರ್ತಾ ಸಾ, ಇವತ್ತು ಸಂಜೆ ನಾಳೆ ಬೆಳಗ್ಗೆ ಫುಲ್ ಆಗುತ್ತೆ.
ಹಾಂ ಹಾಂ. ನಾಳೆ ಬೆಳಗ್ಗೆ ಫುಲ್ ಆಗ್ಬೋದು. ಒಳ್ಳೆ ಒಳ್ಳೆ ಜಾತ್ರೆನೂ ಆಗುತ್ತೆ ಈ ವರ್ಷ.
ಹಾಂ, ಹೌದು ಸರ್.
ಹಾಂ. ಬ್ರಹ್ಮಸಮುದ್ರ ಅಲ್ಲೇದ ಹೋಟ್ಲು ಬ್ರಹ್ಮಸಮುದ್ರ.
ಹಾಂ.
ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಾ ಇದ್ದೀರಾ?
ಆ
ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ?
ಒಂದು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀರಾ. ಹಾಂ ಹಾಂ. ನಿಮ್ಮ ಹೆಸರು?
ಈರಣ್ಣ.
ಈರಣ್ಣ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಘಾಟಿ, ಜಾಮನಹಳ್ಳಿ, ಮಾಗೋಡು, ಗುಡ್ಡೆ ಕಡೆ, ಬಡವನಹಳ್ಳಿ, ಸುಮಾರು ಜಾತ್ರೆ ಮಾಡ್ತೀವಿ.
ಹಾಂ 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 ಹಾಂ. ಎಲ್ಲ ಜಾತ್ರೆ ಮಾಡ್ತೀರಾ?
ಹಾಂ
ನೋಡಿ ಸ್ನೇಹಿತರೆ, ಅಲ್ಲೇ ಹೋಟ್ಲು ಕೂಡ ಪ್ರಾರಂಭವಾಗಿದೆ, ನೋಡ್ಬೋದು ನೀವು. ನೀವು ಸಾಯಂಕಾಲದೊಳಗೆ ಎಲ್ಲ ಹತ್ರ ಬೆಳೆ ಫುಲ್ ಆಗ್ಬೋದು.
ಹಾಂ, ನಾಳೆ ಕೆಲಸ, ನಾಳೆ ಎಲ್ಲ ಫುಲ್ ಆಗ್ತೈತೆ, ಫುಲ್ ಆಗ್ತೈತೆ ನಾಳೆ.
ನಾಳೆನಾ? ನಾಳೆ ಫುಲ್ ಆಗುತ್ತೆ. ಹಾಂ. ನಿಮ್ಮವಲ್ವಾ? ಅಲ್ಲಿ ಹೋಟ್ಲ್ ಹತ್ರ ಇದ್ರು ಅವ್ರದವೇನಪ್ಪ.
ವಾಟ್ಸಪ್ಗೆ ಹಾಕ್ತೀರಾ?
ಯೂಟ್ಯೂಬ್
ಯೂಟ್ಯೂಬ್ಗೆ ಹಾಕಿ
ಯೂಟ್ಯೂಬ್ಗೆ ಹಾಕ್ತೀವಿ.
ಸಂತೆ ನಡೀತೈತೆ ಹಂಗೆ ಬರ್ರಿ ಅಂತ
ಹ್ಞೂ, ಜಾತ್ರೆ ನಡೀತಾ ಐತೆ, ಆರಂಭವಾಗಿದೆ ಅಂತ ಪ್ರಾರಂಭವಾಗಿದೆ ಅಂತ ಹಾಕ್ತೀವಿ.
ಬರ್ರಿ ಅಂತ. ಹಾಂ,
ಯಾರು ಇಲ್ವೇ ಇಲ್ವಲ್ಲ, ಅಲ್ಲಿ ಹೋಟ್ಲ್ ಹತ್ರ ಕುಂತಿದ್ರೆ ಅವ್ರು ಇರ್ಬೇಕು.
ಹಾಕಿರ್ತಾನೆ ಗೊತ್ತಾಗೋದು, ಬರೋದು ಸೇರೋದು
ಹ್ಞೂ
ಅದ ಇಲ್ಲ.
ಹ್ಞೂ
ಇದಂತೂ ನಾಗರಾವ್ ಇದ್ದಂಗೆ ಕಣ. ಅಯ್ಯೋ, ಆರೆ ಇಲ್ಲಿ ಮುಚ್ಚಿಟ್ಟಿದ್ದಾನೆ, ನಾ ಆರೆ ಅಲ್ಲಿ ಹುಡ್ಕಾಡ್ತಾ ಇದ್ದೀನಿ.
ಹ್ಞೂ ನಿಮ್ದು ಯಾವೂರು?
ಇದೇ ಪಕ್ಕದ ಮನೆಯವ್ರು ನಾವು. ನೀನು ಇಲ್ಲೇ ನೋಡಿದ್ದೀನಿ ನಾನು, ಇಲ್ಲೇ ಓಡಾಡೋದು ನೋಡಿದ್ದೀನಿ.
ಹ್ಞೂ, ನಾವು ಇಲ್ಲೇ ವಿಡಿಯೋ ಮಾಡ್ತೀವಿ, ಯೂಟ್ಯೂಬರಲ್ವ, ಓಡಾಡ್ತಿರ್ತೀವಿ.
ಹಾಂ, ಹೌದಾ?
ಹ್ಞೂ,
ಯಾವ ಚಾನಲ್ಲ?
karunada creation.
ಹಾಂ ಸರಿ,
ನಿಮ್ಮ ದನಗಳು ಬಂದಿಲ್ವಾ?
ನಾವು ಬರ್ತೀವಿ ಹಂಗೆ ಅದ್ರಾಗೆ.
ಹಾಂ ಹ್ಞೂ, ನೀವೇ ಬಂದಿದ್ದೀರ.
ಹ್ಞೂ ಸರಿ ಸರಿ. ಇನ್ನೂ ಭಾರಿ ಸೇರ್ತತ,
ಹ್ಞೂ, ನಾಳೆ ನಾಳೆ ಸಾಯಂಕಾಲದ ಅಷ್ಟೊತ್ತಿಗೆ ಫುಲ್ ಆಗ್ಬೋದು.
ಫುಲ್ ಆಗ್ಬಿಡುತ್ತೆ ಅಂತ ಕೇಳ್ತಿರಲ್ಲ. ಯಾರು ಯಾರು ಪೂರಿ ಪೂರಿ ಐತೆ ಎಲ್ಲ ಖುಷಿ. ಇಲ್ಲ ಇವತ್ತು ಒಬ್ಬರು ಪೂರಿ ಚಿತ್ರಾನ್ನ.
ಬನ್ನಿ, ಇಲ್ಲಿ ಯಾವ ಒಂದೆರಡು ಕರುಗಳಿದ್ದಾವೆ ನೋಡೋಣ. ಯಾರು ಇಲ್ದಂಗವ್ರೆ.
ಒಂದು ಸ್ವಾಮಿ
ಏನು ವ್ಯಾಪಾರ ಹೇಳ್ತಿದ್ರ?
ಇವು ಐವತ್ತಾರು.
ಇವಷ್ಟು ಇವಷ್ಟು ನಿಮ್ಮವೇನಾ?
ವಿಡಿಯೋ ವಿಡಿಯೋ ಹ್ಞೂ ಸ್ವಾಮಿ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ ನಾ ಐವತ್ನಾಲ್ಕು.
ಐವತ್ನಾಲ್ಕು. ಕಟ್ಸವರಿನೋ?
ಕಡ್ಸು.
ಕಟ್ಸು. ಇವಕ್ಕೇನು ಹೇಳಿದ್ರ?
ಇವು ಐವತ್ತಾರು.
ಐವತ್ತಾರು. ಇವು ಕಟ್ಸವರಿನೋ?
ವರಿ ಇವು.
ವರಿ ಐವತ್ತಾರು.
ಹ್ಞೂ.
ಈ ಕಡೆ
ಅವು ಅರವತ್ತೈದು.
ಅರವತ್ತೈದು ವರಿಗಳು.
ಹ್ಞೂ
ಈ ಕಡೆ
ಅವು ಓರಿನೇ.
ಅದು ಒಂಟಿ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಅವು ನಲವತ್ತು.
ನಲವತ್ತು. ಅವು ಎಂಬತ್ತು.
ಎಂಬತ್ತಾ?
ಹಾಂ
ಹಾಂ,
ಇವು ನಲ್ವತ್ತಾ?
ಹಾಂ.
ಇವು ಎಂಬತ್ತು ಸಾವಿರ. ಈ ಕಡೆ
ಅವು ಅರವತ್ತು.
ಅರವತ್ತು ಸಾವಿರ. ಓಕೆ, ಎಪ್ಪತ್ತೈದು ಸಾವಿರ.
ಅವು ಎಪ್ಪತ್ತೈದು.
ಯಾವೂರು?
ನಮ್ಮದು ಕೋಳಾಲ, ಬರಗೂರು, ನೆಲಮಂಗ ನೆಲಮಂಗಲ ತಾಲೂಕು ಬರಗೂರು.
ಕೊಳಾಲ, ಕೊಳ ಬರಗೂರು, ನೆಲಮಂಗಲ ತಾಲೂಕು.
ಹಾಂ.
ಹಾಂ ಹಾಂ. ಯಾವಾಗ ಬನ್ನಿರಿ?
ನಾವು ನಿನ್ನೆ ಸಾಯಂಕಾಲ ಬಂದ ಸರ್.
ಸಾಯಂಕಾಲ ಬಂದ್ರಿ.
ಹೌದು.
ಎಲ್ಲ ಎಷ್ಟು ಜೊತೆ ಹಾಕಿದ್ರ?
ಎಲ್ಲ ಒಂದು ಎರಡು ಜೊತೆವೆ.
ಏಳು ಜೊತೆ ಅವೆ. ಹಾಂ ಹಾಂ. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ ಸರ್.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹೌದು.
ಹ್ಞೂ.
ಘಾಟಿಯಿಂದ ಹಿಡಿದ್ರೆ ಘಾಟಿ ಮೊದಲು ಮಾಡ್ಕೊಂಡ್ರೆ ಒಂದು ಜಾತ್ರೆಯನ್ನು ಬಿಡಲ್ಲ.
ಹಾಂ ಹಾಂ ಹಾಂ
ಘಾಟಿ ಘಾಟಿಯಿಂದ ಕೆಮ್ಮನಹಳ್ಳಿ, ಕೆಮ್ಮನಹಳ್ಳಿಯಿಂದ ಗುಟ್ಟೆ, ಗುಟ್ಟಿಂದ ಸಿದ್ಧಗಂಗಿ.
ಹಾಂ ಹಾಂ.
ನಮ್ಮದು
ಎಲ್ಲ ಪ್ರತಿ ಪರ್ಸು ಎಲ್ಲ ಕರ್ಮಾಲು.
ಎಲ್ಲ ಕರುಗಳು ಹಾಕಿದ್ರ ಈ ಸರಿ? ಹಾಂ
ಸಿದ್ಧಗಂಗೆಗೆ ದೊಡ್ಡ ಸ್ಕೂಲ್ ಹಾಕಿದ್ದೆ ನಾನು.
ಹಾಂ ಹಾಂ
ನಮ್ಮದು ಕೊಳಲ, ಕೊರಟಗೆರೆ ತಾಲೂಕು.
ಹಾಂ ಹಾಂ. ಈ ವರ್ಷ ಜಾತ್ರೆ ಪರವಾಗಿಲ್ಲ, ಫುಲ್ ಆಗ್ಬೋದಲ್ವಾ?
ಹಾಂ, ಫುಲ್ ಆಗ್ತದೆ.
ಫುಲ್ ಆತದೆ,
ವ್ಯಾಪಾರನೂ ಚೆನ್ನಾಗಿ ನಡಿಬಹುದು.
ಹೌದು.
ಏನೋ ಹೇಳೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಜಾತ್ರೆ ಫುಲ್ ಆಗ್ತದೆ. ಈ ತಕ್ಷಣಕ್ಕೆ ಯಾವ ಜಾತ್ರೆಗಳು ಇಲ್ವಲ್ಲ, ಇದು ಫುಲ್ ಆಗ್ತದೆ.
ಹಾಂ ಹಾಂ. ಫುಲ್ ಆಗ್ತೈತೆ.
ವಾ ವಾ ಕಳಿಸ್ತಾರೆ ನೋಡಪ್ಪ.
ಯಜಮಾನ, ನಿಮ್ಮ ಅವ್ರುಗಳವು ಬನ್ನಿ.
ಹ್ಞೂ,
ಏನು ವ್ಯಾಪಾರ ಹೇಳ್ತಿದ್ರ?
ಎರಡು ಹೊತ್ತು ಹೇಳ್ತಾ ಇದ್ದೀನಿ.
ಎರಡು ಹತ್ತು ಹೇಳ್ತಿದ್ರ.
ಹಾಂ, ಇಲ್ಲ, ಅಲ್ಲಿಲ್ಲ.
ನಾಲ್ಕಲ್ಲ? ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ,
ಇವಕ್ಕೆ
ಒಂದು ಮೂವತ್ತೈದು ಹೇಳ್ತೀವಿ.
ಒಂದು ಮೂವತ್ತೈದು. ಇವು ಅಲ್ಲಿ ಮಾಡಿಲ್ಲ. ಬರ್ರಿ ಬರ್ರಿ. ಈ ಕಡೆ
ಅವು ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು. ಅವು ಅಲ್ಲಿ ಮಾಡಿಲ್ಲ.
ಎರಡಲ್ಲು.
ಎರಡಲ್ಲಾಗ್ಯವ.
ಹಾಂ, ಸೋಲೂರು,
ಯಾವೂರು? ಸೋಲೂರು, ಮಾಗಡಿ ಹತ್ರ ಸೋಲೂರು.
ಮಾಗಡಿ ತಾಲೂಕು.
ಹಾಂ, ನಿಮ್ಮ ಹೆಸರು?
ಲಕ್ಷ್ಮಯ್ಯ ಅಂತೇಳಿ.
ಲಕ್ಷ್ಮಯ್ಯ. ನೆನ್ನೆ ಬಂದ್ರಾ?
ಹಾಂ, ರಾತ್ರಿ ಬಂದು.
ರಾತ್ರಿ ಬಂದಿದ್ರ.
ಹಾಂ, ಸಿದ್ಧಗಂಗೆ ಹೋಗಿದ್ದು, ಸುಬ್ನಹಳ್ಳಿಗೆ ಹೋಗಿದ್ದು, ಕ್ಯಾಮಿನಹಳ್ಳಿಗೆ ಹೋಗಿದ್ದು, ಘಾಟಿಗೆ ಹೋಗಿದ್ದು, ಗುಟ್ಟೆಗೆ ಹೋಗಿದ್ದು.
ಯಾವ ಜಾತ್ರೆಗೆ ಹೋಗಿದ್ರ? ಹಾಂ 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 ಹಾಂ.
ಹಾಂ,
ಅಲ್ಲೆಲ್ಲ ವ್ಯಾಪಾರ ಮಾಡಿರಾ?
ಸ್ವಲ್ಪ ಸ್ವಲ್ಪ ಮಾಡಿಕೊಂಡು.
ಹಾಂ.
ಹಾಂ,
ಎಲ್ಲ ಎಷ್ಟು ಜೊತೆ ಮಾರಿದ್ದೀರ?
ಒಂದು ಏಳೆಂಟು ಜೊತೆ ಮಾರಿದ್ವಿ.
ಏಳೆಂಟು ಜೊತೆ ಮಾರಿ ತಿರ್ಗಾ ಇವು ತಗೊಂಬಂದ್ರ?
ಹಾಂ, ಇವು ತಗೊಂಬಂದು
ಈ ಸಾಕಿರವ ಮನೇಲಿ ಹುಟ್ತಾವ ವ್ಯಾಪಾರದವ ತಗೊಂಬಂದಿದ್ರಿ?
ವ್ಯಾಪಾರದವು. ಹಾಂ,
ಹಾಂ ಹಾಂ.
ತಗೊಂಡು ಇಲ್ಲಿಗೆ ಮಾರಕ್ಕೆ ಬಂದಿದ್ದೀರ?
ಹ್ಞೂ, ಮಾರಕ್ಕೆ ಬನ್ನಿ.
ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಹಾಂ ಹಾಂ ಹಾಂ, ಆಯಿತು.
ಹಾಂ ಹಾಂ. ನಿಮ್ಮ ಹೆಸರು?
ಲಕ್ಷ್ಮಯ್ಯ.
ಲಕ್ಷ್ಮಯ್ಯ ಅಂತ.
ಹಾಂ ಹ್ಞೂ
ಹಾಂ ಹಾಂ. ಇಂಥ ವಯಸ್ಸಾದರೂ ಹಳ್ಳಿಕಾರನ್ನ ಬೆಳೆಸ್ತೀರ, ಉಳಿಸ್ತೀರಲ್ಲ, ಅದೇ ಗ್ರೇಟು.
ಹಾಂ, ನಾವು ನಾವು ನಾಟಿ ಹೆಸರು ತಪ್ಪಿಸೇ ಇಲ್ಲ.
ಹಾಂ ಹಾಂ, ತಪ್ಪಿಸ್ಬಾರ್ದು.
ನಾಟಿ ದನ ನಾನು ತಪ್ಪಿಸೇ ಇಲ್ಲ.
ಪರವಾಗಿಲ್ಲ, ಇತ್ತೀಚೆಗೆ ಜನಕ್ಕೆ ಅರಿವಾಗಿದೆ, ಜನ ಕಟ್ತಾ ಇದ್ದಾರೆ, ಯುವಕರು ಮುಂದೆ ಬರ್ತಾ ಇದ್ದಾರೆ.
ಹಾಂ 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 ಹಾಂ.
ಹಾಂ.
ಕಲ್ಲಂಗಡಿ ಹಣ್ಣು ಹೆಂಗ ಹಾಕಿಸ್ಕೊಂಡೆ? ನಾನು ಹೋಲ್ಸೇಲ್ ತರೋದು, ಇವ್ರ ನಾನು ತಗೊಳೋದು. ಹೆಂಗೆ ಹೆಂಗ? ಇವ್ರು ಹಾಕೊಟ್ರೆ ದಾಸಲ್ಲಿ ಹೇಳ್ತಾ ಇರ್ತಾರೆ ಇವ್ರು.
ಅಣ್ಣ, ನಿಮ್ಮವ
ಬರೋಣ,
ಏನೆಲ್ಲ ಕರುಗಳು ಹಾಕ್ಬಿಟ್ಟಿದ್ರಾ?
ಎಲ್ಲ ಕರುಗಳಿಕೊಂಬರೋಣ.
ಹಾಂ, ಸಣ್ಣದ್ರಿಂದ ದೊಡ್ಡಕ್ಕೆ ಹೋಗೋಣ ಅಂತನ.
ಹೌದು,
ಏನು ಹೇಳಿದ್ರ ಇವಕ್ಕೆ?
ಈಗ ಐವತ್ತೈದು ಬರ್ರಿ.
ಐವತ್ತೈದು ವರಿಗಳು.
ಹ್ಞೂ ಹೌದು, ನಮ್ಮದೇ.
ಇವು ನಿಮ್ಮವ? ಇದಕ್ಕೇನು ಹೇಳಿದ್ರ ವರಿಗೆ?
ಮೂವತ್ತೈದು.
ಅವು
ಅವು ನಲ್ವತ್ತು ಸಾವಿರ.
ಆ ಕಡೆವು
ಅವು ಐವತ್ತೆರಡು.
ಐವತ್ತೆರಡು ಸಾವಿರ. ಕೊನೆವು ನಲ್ವತ್ತು ಸಾವಿರ.
ಆ ಕಡೆ ನಲ್ವತ್ತು ಸಾವಿರ.
ಅವು ನಿಮ್ಮವ ಇವು?
ಹ್ಞೂ, ಅರವತ್ತೈದು.
ಇದು ಅರವತ್ತೈದು. ಅವು
ಹಸುಗಳು ಆ ಕಡೆ ಹೋರಿ ಇಪ್ಪತ್ತೈದು.
ಆ ಕಡೆ ವರಿ ಇಪ್ಪತ್ತೈದು, ಕಟ್ಸು ಅರವತ್ತೈದಾ? ಯಾವೂರು?
ನಮ್ದಲ್ಲಿ ಯಡಿಯೂರ ಹತ್ರ ಹದ್ದಿನ ಕಲ್ಲು ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ.
ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ದೇವಸ್ಥಾನ, ಯಡಿಯೂರು.
ಹಾಂ ಹೌದು, ಪಕ್ಕದವರು.
ನಿಮ್ದಾವರು?
ನಮ್ಮದು ಅದೇ ಊರೇ.
ಅದೇ ಊರೇನಾ?
ಅವ್ರದ್ದು ನಮ್ದೆಲ್ಲ ಒಂದೇ ಊರು.
ಇವು ನಿಮ್ಮವ?
ಇಲ್ಲ ಇಲ್ಲ, ಅಲ್ಲ ಅವ್ರೆ
ಇವಕ್ಕೇನು ಹೇಳ್ತಾವ್ರೆ
ಇಲ್ಲ ಅಣ್ಣ ಅವ್ರವ್ರಿಗೆ ಕೇಳಿ.
ಯಜಮಾನ? ನಿಮ್ಮವ ಏನು ಹೇಳಿದ್ರ?
ಮತ್ತೇನು ಹೇಳಿದ್ರ? ಹಾಂ, ಮೂರು ಲಕ್ಷ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಎರಡು ಅರವತ್ತು ಜೊತೆನಾ? ಯಾವೂರು?
ತುಮಕೂರು ಡಿಸ್ಟಿಕ್.
ಹಾಂ,
ತುಮಕೂರು ಡಿಸ್ಟಿಕ್.
ಜೋರಾಗಿ ಹೇಳಿ.